ಓಂ ಶ್ರೀ ರಾಘವೇಂದ್ರಾಯ ನಮಃ.
ನರಸಿಂಹೋ ಅಖಿಲಾಜ್ಞಾನಃ ಮತಧ್ವಾಂತ ದಿವಾಕರಃ ಜಯತಿ ಅಮಿತ ಸುಜ್ಞಾನ ಶುಕಶಕ್ತಿ ಪಯೋನಿಧಿ ಚಿತ್ರೈ ಪದಸ್ಯ ಗಂಭೀರೈಃ ವಾಕ್ಯೈಮಾನೈ ಅಖಂಡಿತೈ ಗುರುಭಾವಂ ಜಯಂತಿ ಬಾತ ಶ್ರೀ ಜಯತೀರ್ಥವಾಕ್ ಅರ್ಥಕಲ್ಪಿತಕಲ್ಪೋಯಂ ಪ್ರತ್ಯಕ್ಷ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾ ತಸ್ಮದಿಷ್ಟಾಸಿದ್ಧೇ ತಪೋ ವಿದ್ಯೆ ವಿರಕ್ತ್ಯಾದಿ ಸದ್ಗುಣೋ ಗಹಕರಾನು ವಾದಿರಾಜ ಗುರುರ್ವಂದೇ ಹಯಗ್ರೀವ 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 ಪದಾಶ್ರಯಾನ್ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ರಾಯರ ಮೃತ್ಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ Rayaru ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಭಗವಂತ ಒಳ್ಳೆ ಭಾಗ್ಯ, ಒಳ್ಳೆ ಸಂಪತ್ತನ್ನು ಕೊಟ್ಟು ಅವರ ಮನೆಯಲ್ಲಿ ಎಲ್ಲ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಒಂದು ಸ್ತೋತ್ರದಿಂದ ನಿಮ್ಮ ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ, ಯಾವುದೇ ಒಂದು ತೊಂದರೆಗಳಿದ್ರೂ ನಿಮ್ಮ ಬದುಕನ್ನೇ ಬದಲಾವಣೆಯನ್ನು ಮಾಡ್ತದೆ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಯಾವುದು ಸ್ತೋತ್ರ? ಮಧ್ವಾಚಾರ್ಯರು ವಿಶೇಷವಾಗಿ ನಾವು ದೇವರ ಪೂಜೆಯನ್ನು ಮಾಡಬೇಕಾದ್ರೆ, ದೇವರ ಹತ್ರ ಹೋಗಬೇಕಾದ್ರೆ, ಆ ದೇವರ ಒಂದು ಸ್ಮರಣೆಯನ್ನು ಮಾಡಬೇಕಾದ್ರೆ, ರಾಯರ ಒಂದು ಸ್ಮರಣೆಯನ್ನು ಮಾಡಬೇಕಾದ್ರೆ, ಈ ಮಂತ್ರವನ್ನು ಹೇಳಬೇಕಾದ್ರೆ ಆ ಒಂದು ನಿಯಮವನ್ನು ಪಾಲಿಸಬೇಕನ್ನೋದು. ಯಾವ ನಿಯಮ ಅದು? ಗೋಪೀಚಂದನವನ್ನು ಧಾರಣೆಯನ್ನು ಮಾಡಬೇಕು. ಪ್ರತಿಯೊಬ್ಬರು, ಪ್ರತಿಯೊಬ್ಬ ಜೀವರಾಶಿಗಳು, ಪ್ರತಿಯೊಬ್ಬರೂ ಗೋಪೀಚಂದನ ಊರ್ಧ್ವಮುಖಂಡವಾಗಿ ಹಚ್ಚಬೇಕಂತೆ. ಫಸ್ಟು ಆ ಗೋಪೀಚಂದನವನ್ನು ಧಾರಣೆಯನ್ನು ಮಾಡಿ, ಆ ಧಾರಣೆಯನ್ನು ಮಾಡಿ ಈ ಮಂತ್ರವನ್ನು ಹೇಳಿದಾಗ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡುತ್ತಂತೆ ಭಗವಂತ. ಯಾಗೆ ಗೋಪೀಚಂದನವನ್ನು ತಿದ್ದುಕೊಳ್ತೀರಿ ನಾವು, ಆ ತಿದ್ದಿದಾಗ ಈ ದೇಹದಲ್ಲಿರ್ತಕ್ಕಂಥ ಈ ಸಮಸ್ಯೆಗಳ ಹೆಂಗೆ ಬಗೆಹರಾಗುತ್ತೋ ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಈ ಮಂತ್ರದಿಂದ ಈ ಭಗವಂತ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಯಾವುದು ಮಂತ್ರ ಅದು?
ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾತೆಗ್ಗಟ ಕುಂಭ ಉಚ್ಚ ಹಾದ್ರಿ ನಾದ್ರಿಕಪಟ ಪ್ರತ್ಯೇಕ ವಜ್ರಾಗಿತ ಶ್ರೀಮತ್ ಕಂಠೀರವಸ್ಯ ಪ್ರತತ ಸುನಕರ ಧಾರಿತಾರಾತಿದೂರ ಪ್ರದ್ವಸ್ಪದ್ಭಾಂತಶಾಂತಃ ಪ್ರವಿತತ ಮನಸ ಭಾವಿತಾನಾಗಿ ಬೃಂದೈ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ ನೇವೇಸು ಸುಸ್ಥೇ ಸಮಂ ಪಶ್ಯಾಮುತ್ತಮ ವಸ್ತು ದೂರತರತೋ ಅಪಾಸ್ತಂ ರಸೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷಿಣೇತ್ರ ಕುಟಿಲಃ ಪ್ರಾಂತೋಚಿತಾಗ್ನಿಸ್ಫುರತ್ ಕರ್ಜೋತೋಪಮ ವಿಶ್ವಲಿಂಗ ಭಜಿತ ಬ್ರಹ್ಮೀಶ ಚಕ್ರೋತ್ಕರ. ಈ ನರಸಿಂಹದೇವರ ವಿಶೇಷವಾಗಿ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ರಾಯರ ಸ್ತೋತ್ರದಲ್ಲಿ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀಮಧ್ವಮದ ದುಗ್ಧಾಪ್ತಿ ಚಂದ್ರೋ ಅವತು ಮಾಂ ಸದಾ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧರ್ಥಂ brundavana ಜಲಂ ಮೃತಿಂ ಶಿರಸಾಧಾರಿಯಾ ನಿತ್ಯಂ ಸರ್ವತೀರ್ಥಾಪರಾಪ್ತಯೇ. ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ರಾಯರ ಸ್ತೋತ್ರವನ್ನು ಮೊದಲನೆಯ ಒಂದು ಶ್ರೀಪೂರ್ಣಬೋಧ ಗುರುತೀರ್ಥಪಯೋಗ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಶ್ವಸಂತಿ ಪೂರ್ವೋತ್ತರಾಮಿದ ತರಂಗಚರಸ್ತು ಹಂಸ ದೇವಾಲಿ ದೇವಿತ ಪರಾಂಗ್ರಿ ಪ್ರಯೋಜರಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ತು ತತ್ವ ನುಚೊಚ್ಛ ಭಾವ ಮುಖನಕ್ರ ಗಣೈ ಸಮೇತ ದೂರ್ವಾಜಾಪತಿಕಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿಧರಂ ವಿಮಲೀಕರೋತು ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಭಾವ ಕಂಜದ್ವಯ ಭಕ್ತಿ ಮಧ್ಯಾ ಅಗಾದ್ರಿ ಸಂವೇಜನ ದೃಷ್ಟಿವಜ್ರ ಕ್ಷಮಾಸುರೇಂದ್ರೋ ಅವತು ಮಾಂ ಸದಾಯಂ ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜಗ್ರಮೋಯಂ ಇಷ್ಟಪ್ರದೋ ಮೇ ಸತತಂ ಸಭೂಯ. ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನೆಲ್ಲ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜಗ್ರಮೋಯಂ ಇಷ್ಟಪ್ರದೋ ಮೇ ಸತತಂ ಸಭೂಯಾತ್. ಭವ್ಯ ಸ್ವರೂಪೋ ಭವ ದುಃಖತೂಲ, ದುಃಖಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಭವ್ಯ ಸ್ವರೂಪೋ ಭವದುಃಖತೂಲ ಸಂಗ್ರಗ್ನಿಶರ್ಯ ಸುಖಧರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ನಿರಸ್ತಯೋ ಪಲ್ಲವ ಸಿಂಧು ಸೇತು. ಈ ಮಂತ್ರವನ್ನು ಪಠಣೆಯನ್ನು ಮಾಡಿ ಪ್ರತಿದಿನ, ಪ್ರತಿ ಬೆಳಗ್ಗೆ, ಸಾಯಂಕಾಲ ಹೊತ್ತು, ಮಧ್ಯಾಹ್ನದೊತ್ತು 3 ದಿನಗಳ ಕಾಲ ಈ ಪಠಣೆಯನ್ನು ಮಾಡಿ, ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಆ ಪಠಣೆಯಿಂದ, ರಾಯರ ಸ್ತೋತ್ರದಿಂದಲೇ ನಿಮ್ಮ ಬದುಕೇ ಬಂಗಾರ ಆಗ್ತಕ್ಕಂಥ ಭಾಗ್ಯ ಇರುತ್ತದೆ. ಹೇಗೆ? ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಸುಖವಯ್ಯ ಅಂದಾಗೆ ರಾಯರ ಸ್ತೋತ್ರದಿಂದ, ರಾಯರ ಒಂದು ಪಠಣೆಯಿಂದ, ಈ 4 ಸ್ತೋತ್ರಗಳಿಂದ ವಿಶೇಷವಾಗಿ ನಿಮ್ಮ ಬದುಕೇ ಎಲ್ಲವೂ ಚೇಂಜ್ ಆಗಿ ನಿಮ್ಮ ಯಾವುದೇ ಒಂದು ಜಮೀನಿನ ತೊಂದರೆ ಇರ್ಬೋದು, ಸಂತಾನದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ತೊಂದರೆ ಇರ್ಬೋದು, ಮಕ್ಕಳ ಬಗ್ಗೆ ತೊಂದರೆ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಇರ್ಬೋದು, ಬೇರೆ ಬೇರೆ ಯಾವ ಯಾವ ಸಮಸ್ಯೆಗಳಿದೆ, ಮದುವೆ ಆಗಿದ್ದಿರ್ತಕ್ಕಂಥವ್ರಾಗಿರ್ಬೋದು, ಯಾವುದೇ ಯಾವ ಸಮಸ್ಯೆಗಳಿದೆ, ನಕ್ಷತ್ರದಲ್ಲಿ ಯಾವುದೇ ದೋಷಗಳಿದ್ದಿರ್ಬೋದು, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ 24, 14 ವಿಶೇಷವಾಗಿರ್ತಕ್ಕಂಥ ದ್ವಾದಶ 12 ರಾಶಿಗಳಲ್ಲೂ ವಿಶೇಷವಾಗಿ ಯಾವುದೇ ಒಂದು ದೋಷಗಳಿದ್ರೂ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಈ ಸ್ತೋತ್ರದಿಂದ ನಿಮ್ಮ ಬದುಕನ್ನೇ ಬದಲಾವಣೆ ಮಾಡ್ತಾರಂತೆ. ಹೇಗೆ ಬದಲಾವಣೆ ಮಾಡ್ತಾರೆ ಅವರು, ಯಾವ ರೀತಿಯಾಗಿ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಸ್ತೋತ್ರದಿಂದ ರಾಯರಿಗೆ ಪ್ರದಕ್ಷಿಣೆಯನ್ನು ಹಾಕಿ, ಆ ಪ್ರದಕ್ಷಿಣೆಯ ನಮಸ್ಕಾರದಿಂದ ನಮ್ಮ ಬದುಕು ಬಂಗಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ಬದುಕಿನಲ್ಲಿ ಯಾವ ಯಾವ ಚಿಕ್ಕ ಚಿಕ್ಕ ದೊಡ್ಡ ಚಿಕ್ಕ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದರಲ್ಲೂ ವಿಶೇಷವಾಗಿ ಕೋರ್ಟಿನ ಸಮಸ್ಯೆ ಆಗಿರ್ಬೋದು, ಜಮೀನಿನ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಿರ್ಬೋದು, ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, 3 ದಿನಗಳ ಕಾಲ ಪಠಣೆಯನ್ನು ಮಾಡಿ, ರಾಯರ ಸ್ತೋತ್ರದಿಂದ ನಮಸ್ಕಾರವನ್ನು, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಆ ಪ್ರದಕ್ಷಿಣೆ ನಮಸ್ಕಾರವೊಂದೇ ನಿಮ್ಮ ಬದುಕೇ ವಿಶೇಷವಾಗಿ ಎಲ್ಲವೂ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಿ, ಎಲ್ಲ ರೀತಿಯಲ್ಲೂ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನಂತೆ. ಯಾವ ಯಾವ ಸಮಸ್ಯೆಗಳಿದೆ, ನೀವು ವ್ಯಾಪಾರದಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ಮಕ್ಕಳಿಗೆ 32 ವರ್ಷ ಆಗಿರುತ್ತೆ, 34 ವರ್ಷ, 35 ವರ್ಷ ಆಗಿರುತ್ತೆ, ಮದುವೆ ಆಗಿರಲ್ಲ, ಆ ಮಕ್ಕಳಿಗೆ ಮದುವೆ ಆಗ್ತಕ್ಕಂಥನೂ ಭಾಗ್ಯ ಬಂದ್ಬಿಡುತ್ತಂತೆ. Rayaru ಆ ಬದುಕನ್ನೇ ಬದಲಾವಣೆ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಯಾಕೆಂದರೆ ಅದಕ್ಕೆ ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಯೋಳು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ ಆಸೆ ಬಾಹೋದಲ್ಲ, ದಾಸನಾಗೋ ಶೇಷನಾಗೋ ದಾಸನಾಗೋ. ಅದರಲ್ಲಿ ಕೇಳಿದೆ ದಾಸರು ಹೇಳ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಕನಕದಾಸರು ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು ಇವೆಲ್ಲ. ಅವರು ವಿಶೇಷವಾಗಿ ಎಷ್ಟು ಕಷ್ಟ ಬಿದ್ದಿದ್ದಾರೆ, ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಕಷ್ಟ ಬಿದ್ದಿರ್ತಕ್ಕಂಥವ್ರು ಅವರು. ಆ ಕಷ್ಟ ಎಲ್ಲ ಬಿದ್ದು ಗುರುಗಳು ವಿಶೇಷವಾಗಿ ಅಂಥ ರಾಮದೇವರ ಪೂಜೆಯನ್ನು ಮಾಡಿ ವಾಯುದೇವರ ಅನುಗ್ರಹವನ್ನು ಪಡೆದು, ವಾಯುದೇವರು ರಾಮದೇವರು ಪ್ರತ್ಯಕ್ಷ ಆಗಿ ವಾಯುದೇವರು ವಿಶೇಷ ಅನುಗ್ರಹವನ್ನು ಮಾಡಿ, ಗರುಡ ಶೇಷ ರುದ್ರದೇವರು ವಿಶೇಷ ಅನುಗ್ರಹವನ್ನು ಮಾಡಿದ್ದಾರೆ ರಾಯರಿಗೆ. ಹಾಗೆ ಅದೇ ರೀತಿಯಾಗಿ ಅವರೆಲ್ಲ ವಿಶೇಷವಾಗಿ ಮಾಡಿದ್ದಾರೆ ಅಂದರೆ ಕಾಮಧೇನು ಕಲ್ಪವೃಕ್ಷರಾಗಿ ಅವರು ಬಂದು ಕುಳಿತು ನಮ್ಮನ್ನು ಯಾಕ್ರಿ ಉದ್ಧಾರ ಮಾಡಲ್ಲ ಅವರು?
ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಎಂತೆಂಥ ಪಕ್ಷಿಗಳಾಗಿರ್ಬೋದು, ಜೀವರಾಶಿಗಳಾಗಿರ್ಬೋದು, ಎಲ್ಲ ಜೀವರಾಶಿಗಳನ್ನು ವಿಶೇಷ ಅನುಗ್ರಹ ಮಾಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಕಾಮಧೇನು ಕಲ್ಪವೃಕ್ಷ ಅದರಲ್ಲೂ ಸ್ತೋತ್ರದಲ್ಲೇ ಬರ್ತಕ್ಕಂಥದ್ದಾಗುತ್ತದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ, ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ. ನಾವು ಭಜನೆಯನ್ನು ಮಾಡ್ತೀರಿ, ಭಗವಂತನ ಸ್ಮರಣೆಯನ್ನು ಮಾಡ್ತೀರಿ, ರಾಯರ ಸ್ಮರಣೆಯನ್ನು ಮಾಡ್ತೀರಿ, ಕಲ್ಪವೃಕ್ಷರಾಯರು ಕೂತಿದ್ದೀರಾ. ನಮತಾಂ ಕಾಮಧೇನುವೇ, ಅವರನ್ನು ಸ್ಮರಣೆಯನ್ನು ಮಾಡಿದಾಗ ಆ ಕಾಮಧೇನು ಯಾಗೆ ನಮ್ಮಲ್ಲಿರ್ತಕ್ಕಂಥ ಆಚೆ ಕಡೆ ಹಸು ಎಲ್ಲ ಆಚೆ ಹೋಗಿ ಎಲ್ಲ ಬೇರೆ ಬೇರೆ ಪದಾರ್ಥಗಳೆಲ್ಲ ತಿನ್ನುತ್ತದು. ಆ ಪದಾರ್ಥವನ್ನೆಲ್ಲ ತಿಂದು ನಮಗೇನು ಕೊಡುತ್ತದು? ಕ್ಷೀರ ಕೊಡುತ್ತದು. ಆ ಕ್ಷೀರ ಆ ಕೊಡೋದು ಹೇಗಿರುತ್ತೆ, ನಾವೆಲ್ಲರೂ ಕುಡಿತೀರಿ, ಮಕ್ಕಳಿಗೂ ಕೊಡಿ, ಹುಟ್ಟುವ ಮಕ್ಕಳಿಗೂ ಕೊಡ್ತೀರಿ, ತಂದೆ ತಾಯಿಗೆ, ಅಜ್ಜಿ ಮುತ್ತಜ್ಜಿ ಎಲ್ಲರೂ ಹಾಲು ಕುಡಿತೀರಿ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಕಿತ್ತಾಕಿ ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತನ್ನು ಕೊಡ್ತಕ್ಕಂಥವ್ರಾಗ್ತಾರಂತೆ. ಇಂಥ ಗುರುಗಳ ಸ್ಮರಣೆಯನ್ನು ಮಾಡ್ತೀರಾ, ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ, ರಾಯರೇ ಅಂತೀರಾ, ರಾಗಪ್ಪ ಅಂತೀರಾ, ಅವರ ಮನೆ, ಅವರ ಕಷ್ಟ ಎಲ್ಲವೂ ಪರಿಹಾರ. ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಬರೀ ಎರಡೇ ಅಕ್ಷರ, ರಾಗಪ್ಪ, ರಾಘವೇಂದ್ರ, ರಾಮ, ಕೃಷ್ಣ, ಗೋವಿಂದ, ಎಲ್ಲ ಭಗವಂತನ ವಿಶೇಷವಾಗಿರ್ತಕ್ಕಂಥ ಅರ್ಥ. ಇಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು, ರಾಯರ ಸ್ತೋತ್ರವನ್ನು ಯಾರು ಪಠಣೆಯನ್ನು ಮಾಡ್ತೀರಾ ಅವರ ಬದುಕೇ ಬಂಗಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅವರ ಬದುಕಿನಲ್ಲಿ ಏನೇನು ಕಷ್ಟಗಳಿರುತ್ತೆ ಆ ಕಷ್ಟ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ರಾಯರ ಸ್ತೋತ್ರವನ್ನು ಪಠಣೆಯ ಮಾಡೋಕ್ಕಿಂತ ಮುಂಚಿತವಾಗಿ ನರಸಿಂಹೋ ಅಖಿಲಾಜ್ಞಾನ ಅಂತ ಹೇಳ್ಬೋದು. ಇಲ್ಲವಾದರೆ ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾತಿದ್ಗಟ ಕುಂಭ ಉಚ್ಚ ಹಾದ್ರಿ ನಾದ್ರಿಕಪಟ ಪ್ರತ್ಯೇಕ ವಜ್ರಾಗಿತ ಶ್ರೀಮತ್ಕಂಠೀರವಸ್ಯ ಪ್ರದಸುನಕರ ಧಾರಿತಾರಾತಿದೂರ ಪ್ರದ್ವಸ್ಪಧ್ವಾಂತಶಾಂತಃ ಪ್ರವಿತತ ಮನಸ ಭಾವಿತಾನಾಖಿ ಬೃಂದೈ ಲಕ್ಷ್ಮೀಕಾಂತ ಸಮಂತತೋ ಪಿಗಲಯನ್ ನೈವೇಸು ಸುಸ್ಥೇ ಸಮಂ ಪಶ್ಯಾಮುತ್ತಮ ವಸ್ತು ದೂರತರತೋ ಅಭಾಸ್ತಂ ರಸೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷಿಣೆತ್ತುಕುಟಿಲ ಪ್ರಾಂತೋಚಿದಾಗ್ನಿ ಸ್ಫುರತ್ ಕರ್ಜ್ಯೋತೋಪಮ ವಿಶ್ವಲಿಂಗ ಭಜಿತಾ ಬ್ರಹ್ಮೇಶ ಶಕ್ರೋತ್ಕರ. ಈ ಮಂತ್ರವನ್ನು ಪಠಣೆಯನ್ನು ಮಾಡಿ ರಾಯರ ಸ್ತೋತ್ರವನ್ನು ಪಠಣೆ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಬದುಕಿನಲ್ಲಿ ಏನೇನು ರುಜು ರೋಗಗಳಿದೆ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆ ನರಸಿಂಹದೇವರು ಇದೇ ಮುಂಚೆ ಆಗಿಡಿದ್ರೆ ಅಂದರೆ, ನರಸಿಂಹದೇವರು ಹಿರಣ್ಯಕಶಿಪುನ ಸಂಹಾರ ಮಾಡಿರ್ತಕ್ಕಂಥದ್ದು ಆ ದೃಶ್ಯ ಅದು ಪ್ರಹ್ಲಾದರಾಜರನ್ನ ಹೊಗಳಿ. ಯಾಕೆಂದರೆ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಬರಬೇಕಾದ್ರೆ ನರಸಿಂಹದೇವರೇ ಕಾರಣ ಅವರಿಗೆ. ಆ ನರಸಿಂಹದೇವರು ಪ್ರಹ್ಲಾದರಾಜರಾದಾಗ ನಿನ್ನ ಮೆರೆಸ್ತೀನಿ ಅಂತ ಹೇಳಿದ್ದಾರೆ. ಈಗಲೂ ಆ ರಥದಲ್ಲಿ ಆ ಪ್ರಹ್ಲಾದರಾಜನ ಕೂಡಿಸಿ ಆ ಮೆರವಣಿಗೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಪ್ರಹ್ಲಾದರಾಜನ ಕರೆಸಿ ನರಸಿಂಹದೇವರ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ನಮಗೆಲ್ಲರ ಬದುಕು ಬಂಗಾರ ಆಗ್ತಕ್ಕಂಥ ಭಾಗ್ಯ ಇದೇ ಸ್ತೋತ್ರ, ರಾಯರ ಸ್ತೋತ್ರ ವಿಶೇಷವಾಗಿ ಮಾಡಿ ಎಲ್ಲರೂ ಉದ್ಧಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು, ಇಂಥ ರಾಘವೇಂದ್ರ ಸ್ವಾಮಿಗಳು ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ Rayaru ಯಾಕ್ರಿ ನಿಮ್ಮನ್ನು ಉದ್ಧಾರ ಮಾಡಲ್ಲ? ಮಾಡೇ ಮಾಡ್ತಾರೆ, ನ ಸಂಶಯ ನ ಸಂಶಯ ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತು, ಅದೇ ರೀತಿಯಾಗಿ ನನ್ನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ॐ श्री राघवेन्द्राय नमः।